ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಡೌಟ್ಸ್ಗಳಿದೆ. ಅಂದರೆ ಯಾವ ಸಮಯದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ, ಹಾಗೆ ಮನೆಯಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದಾ, ಹಾಗೆ ಯಾವ ಕಾರ್ಯಗಳಿಗೆ ಎಷ್ಟು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ, ಹಾಗೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದ ನಂತರ ಆ ನಿಂಬೆಹಣ್ಣನ್ನು ಏನು ಮಾಡಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಆಷಾಢ ಮಾಸ ದುರ್ಗಾರಾಧನೆಗೆ ಹಾಗೆ ಮಹಾಲಕ್ಷ್ಮಿಯ ಆರಾಧನೆಗೆ ಬಹಳನೇ ವಿಶೇಷವಾದಂಥ ಮಾಸ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಈ ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ನಮ್ಮ ವೈಯಕ್ತಿಕ ವಿಷಯಗಳಲ್ಲಿ, ಅಂದರೆ ಉದಾಹರಣೆಗೆ ಹೇಳೋದಾದರೆ ನಮ್ಮ ಒಂದು ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು ಅಥವಾ ರಾಜಕೀಯ ವಿಚಾರಗಳಲ್ಲಾಗಿರ್ಬೋದು, ಹಾಗೆ ಮದುವೆ ವಿಳಂಬ ಆಗಿರ್ಬೋದು, ಇನ್ನು ಸಂತಾನದ ವಿಚಾರಕ್ಕೂ ಕೂಡ, ಹಾಗೆ ಸಂಬಂಧಗಳಲ್ಲಿ ಉತ್ತಮ ಬಾಂಧವ್ಯಕ್ಕಾಗಿ ಈ ಎಲ್ಲದರಲ್ಲೂ ಕೂಡ ಉತ್ತಮವಾದಂಥ ಫಲವನ್ನು ನಾವು ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ನಾವು ಪಡಿಬಹುದು ಎನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಿದ್ರೆ ಮೊದಲನೇದಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಯೋಣ. ಬಹಳಷ್ಟು ಜನ ಕೇಳುವಂಥದ್ದು ಮನೆಯಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ಬೋದಾ ಅಂತ. ಆದರೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಯಾವತ್ತೂ ಕೂಡ ಮನೆಯಲ್ಲಿ ಮಾಡೋ ಹಾಗೆ ಇಲ್ಲ. ಯಾಕಂದರೆ ನಿಂಬೆಹಣ್ಣಿಗೆ ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡುವಂಥ ಒಂದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಂಬೆಹಣ್ಣನ್ನು ಸಾಧ್ಯ ಆದಷ್ಟು ನಾವು ದುರ್ಗಾದೇವಿಯ ದೇವಸ್ಥಾನಗಳಲ್ಲಿ, ಅದರಲ್ಲೂ ಬಹಳಷ್ಟು ಜನ ಅಂದ್ಕೊಳ್ಳೋದು ದೇವಿ ದೇವಸ್ಥಾನ ಅಂತ ಹೇಳಿ ಪಾರ್ವತಿ ಆಗಿರ್ಬೋದು ಅಥವಾ ಲಕ್ಷ್ಮೀ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ತಾರೆ. ಆದರೆ ಯಾವತ್ತೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಶಕ್ತಿ ದೇವತೆಗಳು ಅಥವಾ ದುರ್ಗಾದೇವಿ ದೇವಸ್ಥಾನ. ಇನ್ನು ಎಲ್ಲರಿಗೂ ಕೂಡ ಅರ್ಥ ಆಗೋ ಹಾಗೆ ಹೇಳೋದಾದರೆ ಸಿಂಹ ವಾಹನ ಇರುವಂಥ ಅಥವಾ ಸಂಹಾರ ರೂಪದಲ್ಲಿ ಇರುವಂಥ ದೇವತೆಗಳಿಗೆ ಅಥವಾ ಶಕ್ತಿ ದೇವತೆಗಳಿಗೆ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕು ಅಂತ ಹೇಳೋದು ಪದ್ಧತಿ ಇದೆ. ಇನ್ನು ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅಲಕ್ಷ್ಮಿ ವಾಸ ಯಾವಾಗಲೂ ಕೂಡ ಉಪ್ಪು ಮತ್ತು ಹುಳಿಯ ಒಂದು ಪದಾರ್ಥಗಳಲ್ಲಿ ಹೆಚ್ಚಾಗಿ ಇರುತ್ತೆ. ಹಾಗಾಗಿನೇ ನಿಂಬೆಹಣ್ಣು ಹಾಗೆ ಮೆಣಸು ಏನಿದೆ ಇದು ಅಲಕ್ಷ್ಮಿಯನ್ನು ಬೇಗನೆ ಅಬ್ಸರ್ವ್ ಮಾಡುವಂಥ ಒಂದು ಗುಣ ಇದೆ. ಇದೇ ಕಾರಣಕ್ಕೆ ಹೆಚ್ಚಾಗಿ ತಾಂತ್ರಿಕ ಪ್ರಯೋಗಗಳಲ್ಲಾಗಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಈ ದುಷ್ಟಶಕ್ತಿಗಳ ನಿವಾರಣೆಗಾಗಿ ನಾವು ಉಪ್ಪನ್ನು ಇಳಿ ತೆಗೆಯೋದಾಗಿರ್ಬೋದು ಅಥವಾ ಉಪ್ಪಿನಿಂದ ಮಾಡುವಂಥ ಒಂದು ತಾಂತ್ರಿಕ ಪ್ರಯೋಗಗಳಾಗಿರ್ಬೋದು, ಹಾಗೆ ನಿಂಬೆಹಣ್ಣಿನಿಂದ ಹೆಚ್ಚಾಗಿ ತಾಂತ್ರಿಕ ಪ್ರಯೋಗಗಳನ್ನು ಮಾಡೋದು. ಹಾಗೆ ಮಹಾಲಕ್ಷ್ಮಿಯನ್ನು ನಾವು ತೆಗೆದುಕೊಂಡ್ರೆ ಮಹಾಲಕ್ಷ್ಮಿಗೆ ಸಿಹಿ ಪದಾರ್ಥಗಳು ಬಹಳ ಇಷ್ಟ.
ಇದೇ ಕಾರಣಕ್ಕೆ ಲಕ್ಷ್ಮಿಯ ಒಂದು ಪೂಜೆ ಎಲ್ಲ ಮಾಡಿದಾಗಲೂ ಕೂಡ ನಾವು ಸಿಹಿಯ ನೈವೇದ್ಯವನ್ನು ಮಾಡೋದು. ಇನ್ನು ವಿಳೆದೆಲೆ ಹಾಗೆ ಲವಂಗ ಇವೆರಡೂ ಕೂಡ ಮಹಾಲಕ್ಷ್ಮಿಗೆ ಬಹಳನೇ ಪ್ರಿಯವಾದಂಥ ವಸ್ತುಗಳು. ಹಾಗಾಗಿ ಈ ನಿಂಬೆ ಹಣ್ಣಿನ ದೀಪಗಳಾಗಲಿ ಇದೆಲ್ಲವನ್ನು ಕೂಡ ಮನೆಯಲ್ಲಿ ನಾವು ದೀಪಗಳನ್ನು ಬೆಳಗಿಸಬಾರ್ದು. ಬದಲಾಗಿ ದುಷ್ಟಶಕ್ತಿಗಳನ್ನು ನಾಶ ಮಾಡುವಂತಹ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಮಾತ್ರ ನಾವು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಬದಲಾಗಿ ಯಾವುದೇ ರೀತಿಯ ಲಕ್ಷ್ಮೀ ದೇವಸ್ಥಾನಗಳಲ್ಲಾಗಿರಲಿ ಅಥವಾ ಪಾರ್ವತಿ ದೇವಸ್ಥಾನಗಳಲ್ಲಿ ನಾವು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬಾರ್ದು. ಇನ್ನು ಯಾವ ರೀತಿ ದೀಪಾರಾಧನೆಯನ್ನು ನಾವು ಮಾಡಬೇಕು ಅಂತ ನೋಡೋದಾದರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಿದ್ಧತೆಗಳಾಗಿರಲಿ ಅಥವಾ ನಿಂಬೆಹಣ್ಣನ್ನು ಕಟ್ ಮಾಡಿ ಇಲ್ಲೇ ರೆಡಿ ಮಾಡ್ಕೊಳ್ಳೋದಾಗಿರಲಿ ನಾವು ಮಾಡಬಾರ್ದು. ಬದಲಾಗಿ ನಿಂಬೆಹಣ್ಣುಗಳನ್ನು ತೊಳೆದುಕೊಂಡು ದೇವಿ ದೇವಸ್ಥಾನಕ್ಕೆ ಹೋಗಿ ನಾವು ನಿಂಬೆಹಣ್ಣಿನ ದೀಪಗಳನ್ನು ಮಾಡಬೇಕಾಗತ್ತೆ. ನಾವು ಒಂದು ತಾಮ್ರದ ತಟ್ಟೆಯನ್ನು ತೆಗೆದುಕೊಂಡು ಆ ತಾಮ್ರದ ತಟ್ಟೆಗೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಮೇಲೆ ಆ ತಟ್ಟೆ ಮೇಲೆ ಹೂವಿನ ದಳಗಳು ಅಥವಾ ಹೂವನ್ನು ಇಟ್ಟು ಅದರ ಮೇಲೆ ನಿಂಬೆ ಹಣ್ಣನ್ನು ಅಂದರೆ ರಸವನ್ನು ತೆಗೆದು ಆ ತಿರುಳನ್ನು ತಿರುಗಿಸಿ ಉಲ್ಟಾ ಮಾಡಿ ಅದನ್ನು ಈ ರೀತಿಯಲ್ಲಿ ಈಗ ಚಿತ್ರದಲ್ಲಿ ತೋರಿಸ್ತಿರೋ ರೀತಿಯಲ್ಲಿ ನಾವು ನಿಂಬೆಹಣ್ಣನ್ನು ಜೋಡಿಸಿ ಇಡಬೇಕಾಗುತ್ತೆ. ಹಾಗೆ ತಪ್ಪದೆ ನಿಂಬೆಹಣ್ಣಿಗೂ ಕೂಡ ನಾವು ಅರಿಶಿನ ಕುಂಕುಮವನ್ನು ಲೇಪನವನ್ನು ಮಾಡಬೇಕಾಗುತ್ತೆ. ನಂತರ ನಾವು ಆ ತುಪ್ಪದ ಬತ್ತಿಗಳನ್ನು ಮಾಡಿಕೊಂಡು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಅಥವಾ ನಾವು ಎಳ್ಳೆಣ್ಣೆಯನ್ನು ಉಪಯೋಗವನ್ನು ಕೂಡ ಮಾಡ್ಬೋದು ಅಥವಾ ತೆಂಗಿನ ಎಣ್ಣೆಯನ್ನು ಕೂಡ ಉಪಯೋಗವನ್ನು ಮಾಡ್ಬೋದಾಗಿದೆ. ಇನ್ನು ಯಾವುದೇ ಈ ರೀತಿಯ ವ್ರತಗಳಾಗಲಿ ಅಥವಾ ಕೆಲವೊಂದು ಸಂಕಲ್ಪವನ್ನು ಮಾಡಿಕೊಂಡು ಯಾವುದಾದ್ರೂ ವಿಶೇಷವಾಗಿ ಆಚರಣೆಗಳನ್ನು ನಾವು ಮಾಡೋದಾಗಿದ್ದರೆ ಆದಷ್ಟು ಸಾತ್ವಿಕ ಗುಣಗಳನ್ನು ಆಕರ್ಷಣೆ ಮಾಡುವಂಥ ಹತ್ತಿ ಬಟ್ಟೆ ಅಂದರೆ ಕಾಟನ್ ವಸ್ತ್ರಗಳಾಗಲಿ ಅಥವಾ ಕಾಟನ್ ಸೀರೆಗಳಾಗಲಿ ಅಥವಾ ರೇಷ್ಮೆ ವಸ್ತ್ರಗಳ ಧಾರಣೆಯನ್ನು ಮಾಡಿದ್ರೆ ಬಹಳನೇ ಒಂದು ಸಾತ್ವಿಕ ಗುಣಗಳನ್ನು ಹಾಗೆ ಒಂದು ಪಾಸಿಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡುವಂಥ ಒಂದು ಗುಣವನ್ನು ಹೊಂದಿರುತ್ತೆ. ಹಾಗಾಗಿ ಈ ರೀತಿಯಲ್ಲಿ ನಾವು ವಸ್ತ್ರಗಳನ್ನು ಕೂಡ ಧಾರಣೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಯಾವ ಕಾರ್ಯಕ್ಕಾಗಿ ನಾವು ಎಷ್ಟು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ ಅಂದರೆ ಎಷ್ಟು ದೀಪಗಳನ್ನು ಬೆಳಗಿಸಿದ್ರೆ ಯಾವ ಫಲವನ್ನು ನಾವು ಪಡಿಬೋದು ಅಂತ ತಿಳಿಯೋಣ. ಅದಕ್ಕೂ ಮುಂಚೆ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಸೂತಕ ಇದ್ದರೆ ಅಥವಾ ಮುಟ್ಟಿನ ಸೂತಕ ಇದ್ದರೂ ಕೂಡ ನಾವು ಆಚರಣೆಯನ್ನು ಮಾಡಬಾರ್ದು. ಇನ್ನು ಶುಕ್ರವಾರ ಹಾಗೆ ಮಂಗಳವಾರಗಳಲ್ಲಿ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಆಷಾಢ ಶುಕ್ರವಾರಗಳಲ್ಲಿ ರಾಹುಕಾಲದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಹಾಗಾಗಿ ಸಾಧ್ಯ ಆದಷ್ಟು ಶುಕ್ರವಾರಗಳಲ್ಲಿ ನಾವು ಈ ಒಂದು ದೀಪಾರಾಧನೆಯನ್ನು ದೇವಿ ದೇವಸ್ಥಾನಗಳಲ್ಲಿ ಮಾಡಿದ್ರೆ ಬಹಳನೇ ಉತ್ತಮ ಅಂತ ಹೇಳ್ಬೋದು. ಇನ್ನು ದೀಪಾರಾಧನೆಗೆ ಆದಷ್ಟು ಹಳದಿ ಬಣ್ಣದ ನಿಂಬೆಹಣ್ಣುಗಳನ್ನು ತೆಗೆದುಕೊಂಡ್ರೆ ಬಹಳನೇ ಉತ್ತಮ. ಹಾಗೆ ಎಷ್ಟು ದೀಪಗಳನ್ನು ಬೆಳಗಿಸ್ಬೇಕು ಅಂತ ನೋಡಿದಾಗ ಮೊದಲನೇದಾಗಿ ನಾವು 3 ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸ್ಬೇಕು. ಅಂದರೆ 3 ನಿಂಬೆಹಣ್ಣಿನಲ್ಲಿ 6 ದೀಪಗಳಾಗುತ್ತೆ. 3 ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸೋದ್ರಿಂದ ಗಂಡ ಹೆಂಡತಿಯಲ್ಲಿ ಸಾಮರಸ್ಯ ಆಗಿರ್ಬೋದು ಅಥವಾ ಗಂಡ ಹೆಂಡತಿಯ ರಿಲೇಷನ್ಶಿಪ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ತೊಂದರೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಜ್ಯೋತಿಷ್ಯದ ಒಂದು ಸಿದ್ಧಿಗಾಗಿ ಆಗಿರ್ಬೋದು ಅಥವಾ ಇನ್ನಿತರ ಕಲೆಗಳು ಅಂದರೆ ನೃತ್ಯ ಆಗಿರಲಿ ಅಥವಾ ಒಂದು ಸಂಗೀತದ ವಿಚಾರಗಳಾಗಿರಲಿ, ಈ ಎಲ್ಲ ವಿಚಾರಗಳಲ್ಲೂ ಕೂಡ ಉತ್ತಮವಾದಂಥ ನಾವು ಫಲವನ್ನು ಪಡಿಬೋದು ಅಂತ ಹೇಳಲಾಗುತ್ತೆ. ಹಾಗೆ ನಾವು ಯಾವಾಗಲೂ ಕೂಡ ಮೊದಲು ಕಡಿಮೆ ಸಂಖ್ಯೆಯಿಂದ ಅಂದರೆ ಮೊದಲು ಹಚ್ಚುವವರು 3 ನಿಂಬೆಹಣ್ಣಿನಿಂದ ನಾವು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ನಂತರ ಈಗ 5 ನಿಂಬೆಹಣ್ಣಿನ ಒಂದು ದೀಪವನ್ನು ಬೆಳಗಿಸೋದ್ರಿಂದ ಯಾವ ಫಲವನ್ನು ನಾವು ಪಡಿಬೋದು ಅಂತ ತಿಳಿಯೋಣ. 5 ನಿಂಬೆಹಣ್ಣಿನಲ್ಲಿ 10 ದೀಪಗಳಾಗುತ್ತೆ ಅಲ್ವಾ? ಹಾಗಾಗಿ ಈ ಒಂದು 5 ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸೋದ್ರಿಂದ ಹೆಸರು ಮತ್ತು ಕೀರ್ತಿ ದೊರಕುತ್ತೆ. ಜೊತೆಗೆ ರಾಜಕೀಯ ವಿಚಾರಗಳಲ್ಲಾಗಿರ್ಬೋದು ಅಥವಾ ಕೆಲಸದ ವಿಚಾರಗಳಲ್ಲಿ, ಹಾಗೆ ಪ್ರಮೋಷನ್ ವಿಚಾರಗಳಲ್ಲಾಗಿರ್ಬೋದು, ಹಾಗೆ ಕೆಲಸದ ಒಂದು ವೃತ್ತಿ ವಿಚಾರದಲ್ಲಿ ಕಿರಿಕಿರಿಗಳಿದ್ರೆ ಅದು ನಿವಾರಣೆ ಕೂಡ ಆಗುತ್ತೆ. ಹಾಗೆ ಪ್ರಮೋಷನ್ ವಿಚಾರವಾಗಿ ನೀವೇನಾದರೂ ಪ್ರಯತ್ನವನ್ನು ಮಾಡ್ತಿದ್ರೆ ನೀವು ಸಂಕಲ್ಪವನ್ನು ಮಾಡಿಕೊಂಡು ನೀವು 5 ನಿಂಬೆಹಣ್ಣನ್ನು, ನೀವು 5 ನಿಂಬೆಹಣ್ಣಿನಲ್ಲಿ 10 ದೀಪಗಳನ್ನು ಮಾಡಿ ದುರ್ಗಾದೇವಿಗೆ ಅಥವಾ ಶಕ್ತಿ ದೇವತೆಗೆ ಒಂದು ಸಮರ್ಪಣೆಯನ್ನು ಮಾಡೋದ್ರಿಂದ ಈ ಒಂದು ಕೆಲಸಗಳಲ್ಲಿ ನಿಮಗೆ ಉತ್ತಮವಾದಂಥ ಫಲವನ್ನು ಹಾಗೆ ಶೀಘ್ರ ಒಂದು ಪರಿಹಾರವನ್ನು ಈ ವಿಚಾರಗಳಲ್ಲಿ ಪಡಿಬೋದು. ಇನ್ನು 7ರ ಸಂಖ್ಯೆಯಲ್ಲಿ ನಾವು ನೋಡೋಣ. 7ರ ಸಂಖ್ಯೆಯಲ್ಲಿ ನಿಂಬೆಹಣ್ಣನ್ನು ನಾವು ತೆಗೆದುಕೊಂಡಾಗ 14 ದೀಪಗಳು ಆಗುತ್ತೆ. ಇನ್ನು ಈ ಒಂದು ದೀಪಗಳನ್ನು ಬೆಳಗಿಸೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಾಗಿರಲಿ, ಹಾಗೆ ವಿಶೇಷವಾಗಿ ಸಂತಾನ ಫಲದ ನಿರೀಕ್ಷೆಗಾಗಿ, ಹಾಗೆ ವೈವಾಹಿಕ ಜೀವನ ಆಗಿರ್ಬೋದು, ಇನ್ನು ಮದುವೆ ವಿಳಂಬ ಆಗ್ತಿದ್ರು ಕೂಡ ಅವರೆಲ್ಲರೂ ಕೂಡ ಈ ಒಂದು 7ರ ಸಂಖ್ಯೆಯಲ್ಲಿ ಒಂದು ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸೋದ್ರಿಂದ, ಅಂದರೆ 7 ನಿಂಬೆಹಣ್ಣನ್ನು ಉಪಯೋಗವನ್ನು ಮಾಡಿಕೊಂಡ್ರೆ 14 ದೀಪಗಳಾಗುತ್ತೆ. 14 ದೀಪಗಳನ್ನು ಬೆಳಗಿಸೋದ್ರಿಂದ ಈ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾವುದೇ ಆಚರಣೆಗಳನ್ನು ಮಾಡಿದ್ರೂ ಕೂಡ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ಈಗ 9ರ ಸಂಖ್ಯೆಯ ಒಂದು ನಿಂಬೆಹಣ್ಣಿನಿಂದ ದೀಪ ಬೆಳಗಿಸುವಂತಹ ಒಂದು ಫಲಗಳ ಬಗ್ಗೆ ತಿಳಿಯೋಣ. 9 ನಿಂಬೆಹಣ್ಣುಗಳ ಉಪಯೋಗವನ್ನು ಮಾಡಿಕೊಂಡಾಗ 18 ದೀಪಗಳನ್ನು ನಾವು ಮಾಡಬಹುದು. 18 ದೀಪಗಳನ್ನು ಬೆಳಗಿಸೋದ್ರಿಂದ ಕುಜದೋಷದ ನಿವಾರಣೆಗಾಗಿ, ಹಾಗೆ ನಾವು ಭಾಗ್ಯದ ಪ್ರಾಪ್ತಿಗಾಗಿ ಮತ್ತು ಸರ್ವದೋಷ ನಿವಾರಣೆಗಾಗಿ ನಾವು ಈ 9 ನಿಂಬೆಹಣ್ಣುಗಳನ್ನು ಉಪಯೋಗವನ್ನು ಮಾಡಿ ದೀಪಗಳನ್ನು ಬೆಳಗಿಸ್ಬೋದು. ಹಾಗೆ ಇಲ್ಲಿ ನೀವು ಗಮನವನ್ನು ಕೊಡಬೇಕು. ಸಾಮಾನ್ಯವಾಗಿ ನಾವು ಮೊದಲು 3ರ ಸಂಖ್ಯೆಯಲ್ಲಿ, ನಂತರ 5, ಹಾಗೆ 7, ನಂತರ 9 ಈ ರೀತಿಯಲ್ಲಿ ನಾವು ಬೆಳಗಿಸ್ಬೇಕಾಗತ್ತೆ. ಅಂದರೆ ಯಾರು ಮೊದಲನೇ ವಾರ ದೀಪವನ್ನು ಬೆಳಗಿಸ್ತೀರಾ, ಮೊದಲನೇ ಬಾರಿಗೆ ನೀವು ದೀಪವನ್ನು ಬೆಳಗಿಸ್ಬೇಕು ಅಂತ ಅಂದ್ಕೊಂಡಿರ್ತೀರಾ, ಅವರು 3ರ ಸಂಖ್ಯೆಯಲ್ಲಿ ಪ್ರಾರಂಭವನ್ನು ಮಾಡಬೇಕು. ನಂತರ ಮುಂದಿನ ವಾರ 5ರ ಸಂಖ್ಯೆಯಲ್ಲಿ, ಹಾಗೆ ನಂತರ 7ರ ಸಂಖ್ಯೆಯಲ್ಲಿ, ಅದರ ನಂತರ 9ರ ಸಂಖ್ಯೆಯಲ್ಲಿ ಈ ರೀತಿಯೇ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಇನ್ನು ಈ ಒಂದು ಬೆಸ ಸಂಖ್ಯೆ ಏನಿದೆ, ಇದು ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾಡುವಂಥ ಒಂದು ಸಂಖ್ಯೆ, ಅಂದರೆ ನಿಂಬೆಹಣ್ಣಿನ ದೀಪಗಳನ್ನು ಮಾಡುವಂಥ ಸಂಖ್ಯೆಯಾಗಿದೆ.
ಇದನ್ನು ಬಿಟ್ಟು ಸಮಸಂಖ್ಯೆಯಲ್ಲೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆಗಳನ್ನು ಮಾಡ್ತಾರೆ. ಇದನ್ನು ಯಾವಾಗಲೂ ಕೂಡ ಮಾಡೋ ಹಾಗಿಲ್ಲ. ಬದಲಾಗಿ ತುಂಬಾ ಶತ್ರುಕಾಟ ಆಗ್ತಿದೆ ಅಥವಾ ವಾಮಾಚಾರ ಪ್ರಯೋಗಗಳಾಗ್ತಿದೆ ಅಂತನ್ನೋರು, ಅಥವಾ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆ ಇದೆ, ಇನ್ನು ಅರಿಷ್ಟಗಳ ವಿಚಾರಕ್ಕೆ ಅಂದರೆ ಪಂಚಮ ಶನಿ ಆಗಿರ್ಬೋದು ಅಥವಾ ಶನಿಯ ಒಂದು ದೋಷಗಳಾಗಿದ್ದರೂ ಕೂಡ, ಹಾಗೆ ಬಾಲಾರಿಷ್ಟ ದೋಷಗಳಾಗಿದ್ದರೂ ಕೂಡ ನಾವು ಸಮಸಂಖ್ಯೆಯಲ್ಲಿ ಮಾತ್ರ ನಾವು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಹಾಗಿದ್ರೆ ಇಂಥ ಒಂದು ಸಮಸ್ಯೆಗೆ ಅಂದರೆ ಮೊದಲನೇದಾಗಿ ಶತ್ರುಕಾಟಕ್ಕಾಗಿ ನಾವು 2 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು 4 ಹೋಳುಗಳನ್ನಾಗಿ ಮಾಡಿ ನಾವು ದೀಪಗಳನ್ನು ದೇವಿಗೆ ಬೆಳಗಿಸೋದ್ರಿಂದ ಶತ್ರುಕಾಟ ಹಾಗೆ ವಾಮಾಚಾರ ಪ್ರಯೋಗಗಳಾಗಿರ್ಬೋದು, ಹಾಗೆ ಮಾಟಮಂತ್ರ ಪ್ರಯೋಗಗಳು, ಹಾಗೆ ದುಷ್ಟಶಕ್ತಿಯ ನಿವಾರಣೆಗಾಗಿ ನಾವು ಈ ಎಲ್ಲ ಪರಿಹಾರಗಳ ವಿಚಾರವಾಗಿ ನಾವು 2 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ಅಂದರೆ ಸಮಸಂಖ್ಯೆಯಲ್ಲಿ ನಾವು ಮೊದಲಿಗೆ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಈ ಒಂದು ಸಮಸಂಖ್ಯೆಯಲ್ಲಿ ದೀಪಗಳನ್ನು ಯಾವಾಗಲೂ ಕೂಡ ಬೆಳಗಿಸೋ ಹಾಗೆ ಇಲ್ಲ. ಬದಲಾಗಿ ಈ ರೀತಿಯ ಸಮಸ್ಯೆಗಳಿಂದ ನೀವೇನಾದರೂ ತೊಂದರೆಗೊಳಗಾಗ್ತಿದ್ರೆ ಮಾತ್ರ ನೀವು ಬೆಳಗಿಸ್ಬೇಕಾಗುತ್ತೆ. ನಂತರ ಬರೋದು 4 ನಿಂಬೆಹಣ್ಣಿನ ಒಂದು ದೀಪಗಳು. ಅಂದರೆ 4 ನಿಂಬೆಹಣ್ಣುಗಳನ್ನು ಉಪಯೋಗವನ್ನು ಮಾಡಿಕೊಂಡು 8 ದೀಪಗಳನ್ನು ಮಾಡೋದ್ರಿಂದ ಶನಿಗೆ ಸಂಬಂಧಪಟ್ಟಂಥ ದೋಷಗಳಾಗಿರಲಿ ಅಥವಾ ಅರಿಷ್ಟಗಳಾಗಿರಲಿ, ಪಂಚಮ ಶನಿ ಅಥವಾ ಅಷ್ಟಮ ಶನಿ ಅಂತ ಹೇಳ್ತಾರೆ, ಜೊತೆಗೆ ಬಾಲಾರಿಷ್ಟ ದೋಷಗಳಾಗಿರಲಿ, ಈ ರೀತಿಯ ಒಂದು ಅರಿಷ್ಟಗಳೆಲ್ಲ ಏನಿದೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರವಾಗಿ 4 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ನೀವು 8 ದೀಪಗಳನ್ನಾಗಿ ಮಾಡಿ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಕಡೆಯದಾಗಿ 6 ನಿಂಬೆಹಣ್ಣುಗಳನ್ನು ಉಪಯೋಗವನ್ನು ಮಾಡಿಕೊಂಡು 12 ದೀಪಗಳನ್ನು ಬೆಳಗಿಸೋದ್ರಿಂದ ಜ್ಞಾನವೃದ್ಧಿ ಹಾಗೆ ವೈರಾಗ್ಯ ಮತ್ತು ಹಣಕಾಸಿನ ವಿಚಾರದಲ್ಲೂ ಕೂಡ ನಮಗೆ ಉತ್ತಮವಾದಂಥ ಫಲವನ್ನು ನಾವು ಪಡಿಬೋದು. ಅಂದರೆ ಜ್ಞಾನದ ಕೊರತೆ ಇದ್ದರೆ ಹಾಗೆ ಹಣಕಾಸಿನ ವಿಚಾರದಲ್ಲಿ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಿದ್ರೆ 6 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು 12 ಹೋಳುಗಳನ್ನಾಗಿ ಮಾಡಿ ನಾವು ದೀಪವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಹಾಗಾಗಿ ಈ ಸಂಖ್ಯೆಗಳಲ್ಲಿ ಅಂದರೆ ಬೆಸ ಸಂಖ್ಯೆಯಲ್ಲಿ ಯಾವ ರೀತಿ ದೀಪಗಳನ್ನು ಬೆಳಗಿಸಿದ್ರೆ ಯಾವ ಫಲವನ್ನು ಪಡಿಬೋದು, ಜೊತೆಗೆ ಸಮಸಂಖ್ಯೆಯಲ್ಲಿ ನಿಂಬೆಹಣ್ಣುಗಳನ್ನು ಉಪಯೋಗವನ್ನು ಮಾಡಿಕೊಂಡು ಎಷ್ಟು ದೀಪಗಳನ್ನು ಮಾಡಿದ್ರೆ ಯಾವ ಕಾರ್ಯಗಳು ನಮಗೆ ಸಿದ್ಧಿಯಾಗುತ್ತೆ ಅಂತ ನಾವೀಗ ತಿಳ್ಕೊಂಡು ಈ ಪ್ರಕಾರವಾಗಿ ನೀವು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಈಗ ಸಂಕಲ್ಪವನ್ನು ಮಾಡಿಕೊಂಡು ದೀಪಗಳನ್ನು ಬೆಳಗಿಸಾಯಿತು. ಈಗ ಏನು ಮಾಡಬೇಕು ಅಂತ ನೋಡೋದಾದರೆ, ದೀಪಗಳನ್ನು ಬೆಳಗಿಸಿದ ಮೇಲೆ ನೀವು ಸ್ವಲ್ಪ ಹೊತ್ತು ಆ ದೀಪ ಸಂಪೂರ್ಣವಾಗಿ ಉರಿಯುವವರೆಗೂ ಕೂಡ ನೀವು ಆ ದೀಪದ ಮುಂದೆ ಕುಳಿತುಕೊಂಡು ದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಥವಾ ದೇವಿಯ ನಾಮಸ್ಮರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಆ ದೀಪ ಸುಟ್ಟಿದ ಅಂದರೆ ಆ ನಿಂಬೆಹಣ್ಣು ಸುಟ್ಟಿದಂಥ ಸ್ಥಳ ಏನಿದೆ, ಆ ಕಪ್ಪು ಬರುತ್ತಲ್ಲ, ಆ ಕಪ್ಪನ್ನು ನೀವು ಪ್ರತಿದಿನವೂ ಕೂಡ ಹಣೆಗೆ ಹಚ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ಅಲ್ಲಿ ಸುಟ್ಟಂತಹ ಅಂದರೆ ನಿಂಬೆಹಣ್ಣು ಸುಟ್ಟಂತಹ ಒಂದು ಕಪ್ಪನ್ನು ನೀವು ತೆಗೆದುಕೊಂಡು ಬಂದು ರಕ್ಷೆಯಾಗೂ ಕೂಡ ಹಣೆಗೆ ಧಾರಣೆಯನ್ನು ಮಾಡ್ಬೋದು. ನಂತರ ಉಳಿದ ಅಂದರೆ ನೀವು ಉಪಯೋಗವನ್ನು ಅಥವಾ ಒಂದು ದೀಪಾರಾಧನೆಯನ್ನು ಮಾಡಿದಂಥ ನಿಂಬೆಹಣ್ಣುಗಳನ್ನು ಮರದ ಕೆಳಗೆ ಅಥವಾ ಯಾರೂ ತುಳಿಯದೇ ಇರುವಂಥ ಒಂದು ಜಾಗದಲ್ಲಿ ನೀವು ಉಪಯೋಗಿಸಿದಂಥ ನಿಂಬೆಹಣ್ಣಿನ ದೀಪಗಳನ್ನು ನೀವು ಹಾಕಬೇಕಾಗತ್ತೆ. ಇದರ ಜೊತೆಗೆ ನೀವೇನಾದರೂ ಹೆಚ್ಚಿನ ಒಂದು ಫಲವನ್ನು, ಅಂದರೆ ಈ ಒಂದು ಆರಾಧನೆಯನ್ನು ಏನು ಮಾಡ್ತೀರಾ ಅಥವಾ ಈ ಒಂದು ಸೇವೆಯನ್ನು ಏನು ಮಾಡ್ತೀರಾ, ಇದರ ಸಂಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗಬೇಕು ಅಂತ ಅನ್ನೋದಾದರೆ ನೀವು ಮಂತ್ರಗಳನ್ನು ಹೇಳ್ಕೊಂಡ್ರು ಕೂಡ ಬಹಳನೇ ಉತ್ತಮ. ಅಂದರೆ ನಿಮ್ಮ ಯಾವ ಕಾರ್ಯಕ್ಕೆ ಯಾವ ಮಂತ್ರವನ್ನು ಹೇಳಬೇಕಾಗತ್ತೆ, ಅಂದರೆ ಈ ದೀಪಾರಾಧನೆಯನ್ನು ಮಾಡಿ ಯಾವ ಮಂತ್ರಗಳ ಉಚ್ಚಾರಣೆಯನ್ನು ಮಾಡೋದ್ರಿಂದ ನಿಮ್ಮ ಯಾವ ಕಾರ್ಯ ಯಶಸ್ವಿ ಆಗುತ್ತೆ ಅನ್ನೋದನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆ ಈ ಒಂದು ಆಷಾಢ ಮಾಸದಲ್ಲಿ ನಾವು ದುರ್ಗಾದೇವಿಗೆ ಸಂಬಂಧಪಟ್ಟಂತೆ ಶ್ರೀ ದುರ್ಗಾದೇವಿ ಸಾಧನ ಹಾಗೆ ಶ್ರೀ ಮಹಾಲಕ್ಷ್ಮಿ ಸಾಧನವನ್ನು ಕೂಡ ನಾವು ಮೈಸೂರಿನಲ್ಲಿ ಇಟ್ಕೊಂಡಿರೋದ್ರಿಂದ ಯಾರೆಲ್ಲ ಈ ಆಷಾಢ ಮಾಸದಲ್ಲಿ ಪಾಲ್ಗೊಂಡು ಈ ಒಂದು ಸಾಧನವನ್ನು ಕಲಿಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಜುಲೈ 11ನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನು ಶುಕ್ರವಾರ ಮೈಸೂರಿನಲ್ಲಿ ಇಟ್ಕೊಂಡಿರೋದ್ರಿಂದ ನೀವು ಕೂಡ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಸಾಧನವನ್ನು ಕಲ್ತ್ಕೊಂಡು ನೀವೇ ಇದರ ಉಪಯೋಗವನ್ನು ಕೂಡ ಪಡೆದುಕೊಳ್ಬೋದು. ದುರ್ಗಾ ಸಾಧನವನ್ನು ಕೂಡ ಕಲಿಬಹುದು. ಹಾಗೆ ಸರಸ್ವತಿ ಸಾಧನ ಇದೆ, ಹಾಗೆ ಮಹಾಲಕ್ಷ್ಮಿ ಸಾಧನವೂ ಕೂಡ ಇದೆ. ನಾವು ಜುಲೈ 11ನೇ ತಾರೀಕು ಈ ಎಲ್ಲ ಸಾಧನಗಳನ್ನು ಹಾಗೆ ಮಂತ್ರದೀಕ್ಷೆಗಳನ್ನು ನಿಮಗೆ ಉಪದೇಶದ ಮೇರೆಗೆ ಕೊಡೋದ್ರಿಂದ ಯಾರಿಗೆಲ್ಲ ಆಸಕ್ತಿ ಇದ್ದು ಈ ಸಾಧನಗಳನ್ನು ಕಲಿಬೇಕು, ಇದರ ಪ್ರಯೋಜನಗಳನ್ನು ಪಡೆದುಕೊಳ್ಬೇಕು ಅಂತಿದ್ರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ನಿಮ್ಮ ತೊಂದರೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗಿದ್ರೆ ಈ ಮಾಹಿತಿ ನಿಮಗೆ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ರೆ ಈ ಆಷಾಢ ಮಾಸದಲ್ಲಿ ಯಾರೆಲ್ಲ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.